Vishwanath Gaddemane charitable trust ಮತ್ತು ಜಿನಿ ವಿಶ್ವನಾಥ್ ಸೇವಾ ಕೇಂದ್ರದ ವತಿಯಿಂದ ಇಂದು ಮೆಡಿಕಲ್ ಕಿಟ್ ಅನ್ನ ಕೊಪ್ಪ, ಶೃಂಗೇರಿ, ಎನ್ಆರ್ಪುರ ಸಾರ್ವಜನಿಕ ಆಸ್ಪತ್ರೆಗಳಿಗೆ ಹಸ್ತಾಂತರಿಸಲಾಯಿತು.
ಇನ್ನು ತುಂಬ ಚೆನ್ನಾಗಿದೆ ನೋಡಿ. ಆ್ಯಸ್ ಅನ್ ಎಮರ್ಜೆನ್ಸಿ ಡಾಕ್ಟರ್ ಅಲ್ವಾ, ಎಲ್ಲ ಭಾಳ ಇಂಪಾರ್ಟೆಂಟ್, ಎಲ್ಲದು ಯೂಸ್ ಆಗ್ತದೆ ಲಾಂಗ್ ಟರ್ಮಲ್ಲಿ. ನಿಮ್ಮದು ಆ್ಯಂಬುಲೆನ್ಸಲ್ಲಿ ಇಟ್ಕೊಳ್ತೀವಿ.
ಆರೋಗ್ಯ, ಶಿಕ್ಷಣ, ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ನೀಡಬೇಕು ಎಂಬ ಉದ್ದೇಶದಿಂದ ವಿಶ್ವನಾಥ್ ಗದ್ದೆಮನೆಯವರು ಚಾರಿಟೇಬಲ್ ಟ್ರಸ್ಟ್ ನಡೆಸಿ ಸಮಾಜದಲ್ಲಿ ತಮ್ಮ ಸೇವೆಗಳನ್ನ ನಡೆಸಿಕೊಂಡು ಬಂದಿದ್ದಾರೆ. ಇಂದು ಆರೋಗ್ಯ ಕ್ಷೇತ್ರದಲ್ಲಿ ಮೆಡಿಕಲ್ ಕಿಟ್ ಅನ್ನ ಅವರ ಮಾರ್ಗದರ್ಶನದಂತೆಯೇ ಮೂರು ಸಾರ್ವಜನಿಕ ಆಸ್ಪತ್ರೆಗೆ ಹಸ್ತಾಂತರಿಸಲಾಯಿತು ಅಂತ ಟ್ರಸ್ಟ್ ಸದಸ್ಯ ನಾಗೇಶ್ ಗೌಡ ಹೇಳಿದ್ದಾರೆ.
ನಾವು ಗದ್ದೆಮನೆ ವಿಶ್ವನಾಥ್ ಚಾರಿ ಚಾರಿಟಬಲ್ ಟ್ರಸ್ಟ್ ಮತ್ತು ಜಿನಿ ವಿಶ್ವನಾಥ್ ಸೇವಾ ಕೇಂದ್ರದ ವತಿಯಿಂದ ಈ ದಿನ ಅನೇಕ ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ವಿ. ಭಾಳ ಮುಖ್ಯವಾಗಿ ಕೊಪ್ಪ, ಹರಿಹರಪುರ, ಶೃಂಗೇರಿ ಆಸ್ಪತ್ರೆಗಳಿಗೆ ಇಂದು ಭೇಟಿ ನೀಡಿ ಡಾಕ್ಟ್ರುಗಳು ಸೂಚಿಸಿದ ಸಲಹೆಯ ಮೇರೆಗೆ ಎಮರ್ಜೆನ್ಸಿ ಕಿಟ್ಗಳನ್ನ ರೆಡಿ ಮಾಡಿ ಮೂರು ಆಸ್ಪತ್ರೆಗಳಿಗೆ ಇವತ್ತು ನೀಡಿದ್ವಿ. ಆರೋಗ್ಯ, ಶಿಕ್ಷಣ, ಸಮಾಜ, ಸಂಸ್ಕೃತಿ ಇತ್ಯಾದಿಗಳಿಗೆ ತನ್ನ ಕೈಲಾದ ಸೇವೆಯನ್ನು ಸಲ್ಲಿಸಬೇಕು ಅನ್ನುವ ದಿಶೆಯಲ್ಲಿ, ತಾನು ಬೆಳೆದು ಬಂದ ಸಮುದಾಯದ ಋಣವನ್ನು ತೀರಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಗದ್ದೆಮನೆ ವಿಶ್ವನಾಥ್ ಅವರು ಈ ಎಲ್ಲ ಕೊಡುಗೆಗಳನ್ನು ಈ ಸಾರ್ವಜನಿಕ ಸಂಸ್ಥೆಗಳಿಗೆ ಇವತ್ತು ನೀಡಿರ್ತಾರೆ. ಅದು ಶ್ರೀಸಾಮಾನ್ಯರಿಗೆ, ಬಡವರಿಗೆ, ಸಂಕಷ್ಟದಲ್ಲಿರೋರಿಗೆ ಅದು ತಲುಪಬೇಕು ಅಂತಕ್ಕಂಥದ್ದು ಅವರ ಬಹಳ ಮುಖ್ಯವಾದ ಉದ್ದೇಶ ಆಗಿದೆ. ಇದ್ರ ಜೊತೆಗೆ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗ್ತಾ ಆಶಾ ಕಾರ್ಯಕರ್ತರಿಗೆ ಬೇಕಾದಂಥ ಬ್ಯಾಗ್ಗಳು, ಛತ್ರಿಗಳು ಇವುಗಳನ್ನು ನೀಡೋದ್ರ ಜೊತೆಗೆ ಕಾಡು ಪ್ರಾಣಿಗಳ ದಾಳಿಗೆ ಒಳಗಾದಂಥ ಕುಟುಂಬಗಳಿಗೆ ಹೋಗಿ ಸಾಂತ್ವನವನ್ನು ಹೇಳಿ ಸುಮಾರು ಒಂದು ಲಕ್ಷ ರೂಪಾಯಿಗಳನ್ನು ಅವರು ನೀಡಿದರು. ಸೀತೂರು, ಅಂಡ್ವಾನಿ, ಬಾಳೆಹೊನ್ನೂರು, ಮಡ್ಬೂರ್ ಈ ಭಾಗದ ಭಾಗಗಳಲ್ಲಿ ಕಾಡು ಪ್ರಾಣಿಗೆ ದಾಳಿಗೊಳಗಾದವರ ನೆರವಿಗೆ ಅವರು ಧಾವಿಸಿದರು. ಜೊತೆಗೆ ಶೃಂಗೇರಿ ಗಾಂಧಿ ಮೈದಾನವನ್ನು ತೆರವುಗೊಳಿಸಿದಾಗ ತುಂಬ ಜನ ಅಂಗಡಿ ಮಾಲೀಕರು ಸಂತ್ರಸ್ತರಾದಾಗ ತುರ್ತಾಗಿ ಅವರ ನೆರವಿಗೆ ಧಾವಿಸಿ ಅವರಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಪ್ರತಿ ಕುಟುಂಬಕ್ಕೆ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಗದ್ದೆಮನೆ ವಿಶ್ವನಾಥ್ ಅವರು ಮಾಡಿದರು. ಜೊತೆಗೆ ಈ ದಿನ ನಾವು ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ಮಾಡಿದ್ವಿ. ಮುಖ್ಯವಾಗಿ ಕೊಪ್ಪದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿ ಅಲ್ಲಿ ವಿಜ್ಞಾನ ವಿಭಾಗದಲ್ಲಿ ಓದ್ತಿರ್ತಕ್ಕಂಥ ಎಂಬತ್ತು ವಿದ್ಯಾರ್ಥಿಗಳಿಗೆ ನೆರವಾಗುವ ದಿಶೆಯಲ್ಲಿ ಅವರು ಸಿ ಇ ಟಿ ಮತ್ತು ನೀಟ್ ಪರೀಕ್ಷೆಗೆ ತಮ್ಮನ್ನು ತಾವು ಸಿದ್ಧಪಡಿಸ್ಕೊಳ್ಳೋದಕ್ಕೋಸ್ಕರ ಬೇಕಾದ ಅಗತ್ಯ ಪುಸ್ತಕ ಪರಿಕರಗಳನ್ನು ವಿತರಣೆ ಮಾಡಿ ಬರಲಾಯಿತು ಇವತ್ತು. ಜೊತೆಗೆ ಈಗಾಗಲೇ ಸುಮಾರು ಎಂಟೂವರೆ ಸಾವಿರ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ಗಳು, ಟ್ರ್ಯಾಕ್ ಶೂಟ್ಗಳು, ಶಾಲಾ ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ದಾರೆ. ಮುಂದಿನ ವರ್ಷ ಸುಮಾರು ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳಿಗೆ ಇವುಗಳನ್ನು ನೀಡಬೇಕು ಅಂಥೇಳಿ ಅವರ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಇವೆಲ್ಲವನ್ನು ಕೂಡ ಯಾವುದೇ ಜಾತಿ, ಧರ್ಮ ಇತ್ಯಾದಿ ಯಾವುದೇ ಭೇದ ಭಾವಗಳನ್ನು ಎಳಿಸ್ದೇನೆ, ಯಾವ ಪ್ರತಿಫಲ ನಿರಾಕ್ಷಿ ನಿರೀಕ್ಷೆಯೂ ಇಲ್ಲದೇ ಗದ್ದೆಮನೆ ವಿಶ್ವನಾಥ್ ಮತ್ತು ಅವರ ಮಡದಿ ಜಿನಿ ಅವರು ಸೇರಿಕೊಂಡು ಆ ಜಿನಿ ವಿಶ್ವನಾಥ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರ ಬಳಗದ ಸದಸ್ಯರೆಲ್ಲ ಸೇರಿಕೊಂಡು ಈ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಸ್ತುತ್ಯಾರ್ಹವಾದ ಕೆಲಸವಾಗಿದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.